ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕರ್ನಾಟಕ ವಿಧಾನಸಭೆಯನ್ನೇ ವಿಸರ್ಜನೆ ಮಾಡೋಕೆ rahul gandhi ಆದೇಶವನ್ನು ಕೊಡ್ತಾರಾ? ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರವೇ ಏನಾದರೂ ಅಲ್ಲಾಡತ್ತಾ ಅನ್ನೋ ರೀತಿಯಾಗಿ ಆಗಿದೆ. ಅದಕ್ಕೆಲ್ಲ ಕಾರಣ rahul gandhi. ಆದರೆ ಅವರ ವಿರುದ್ಧ ತಿರುಗಿ ಬಿದ್ದಿರೋದು ಮಾತ್ರ ಬಿಜೆಪಿ. ಚುನಾವಣಾ ಆಯೋಗ ಹೇಳಿದ್ದನ್ನು ಮಾಡಿ ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದೆ. ಆದರೆ ರಾಹುಲ್ ಮಾತ್ರ ಚುನಾವಣಾ ಆಯೋಗದ ಮುಖ್ಯಸ್ಥರ ವಿರುದ್ಧವೇ ವಾಗ್ದಂಡನೆಗೆ ಮುಂದಾಗಿದ್ದಾರೆ. ಆದರೆ ಇಲ್ಲಿ ಇಂಡಿ ಕೂಟಕ್ಕೆ ಈಗ ಆಘಾತ ಎದುರಾಗಿದೆ. ಹಾಗಾದರೆ ರಾಹುಲ್ ಮಾಡ್ತಾ ಇರೋ ಎಡವಟ್ಟಿಗೆ ಚುನಾವಣಾ ಆಯೋಗ ಮಾಡ್ತಾ ಇರೋದೇನು? ರಾಹುಲ್ ಮತ್ತೆ ಮಿತ್ರ ಪಕ್ಷಗಳಿಗೆ ಚುನಾವಣಾ ಆಯೋಗ ಕೊಟ್ಟಿರೋ ಏಟು ಹೇಗಿದೆ? rahul gandhi ಸುಪ್ರೀಂ ಆದೇಶವನ್ನೇ ತಿರಸ್ಕಾರ ಮಾಡಿ ಇಲ್ಲದ ಸುಳ್ಳನ್ನ ಹೇಳ್ತಾ ಇದ್ರು. ಯಾಕೆ ಇವನ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಿಹಾರದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿ ಡಿಲೀಟ್ ಮಾಡಿದ್ದ 65 ಲಕ್ಷ ಮತದಾರರ ಹೆಸರನ್ನ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಬಹಿರಂಗಪಡಿಸಿದೆ. ಈ ಹಿಂದೆ ಸುಪ್ರೀಂ ಕೋರ್ಟ್ ಹೆಸರುಗಳನ್ನು ಬಹಿರಂಗಪಡಿಸೋಕೆ ಡೆಡ್ಲೈನ್ ಕೊಟ್ಟಿತ್ತು. ಆಗ ಚುನಾವಣಾ ಆಯೋಗ ಬರೀ ಬಹಿರಂಗಪಡಿಸೋದು ಮಾತ್ರ ಅಲ್ಲ, ಅದು ಯಾವ ಕಾರಣಕ್ಕೆ ಡಿಲೀಟ್ ಆಗಿದೆ ಅದನ್ನು ಕೊಡ್ತೀವಿ, ಅದಾದ ನಂತರ ಯಾರದ್ದೇ ಅಹವಾಲುಗಳು ಇದ್ರೂ ಪ್ರಶ್ನೆಗಳೇ ಇದ್ರೂ ಅದನ್ನು ಸ್ವೀಕಾರ ಮಾಡ್ತೀವಿ, ಯಾರು ಬೇಕಾದರೂ ಬಂದು ಕೇಳಬಹುದು, ಅದನ್ನು ಮುಚ್ಚಿಡೋಕೆ ಏನಿದೆ ಅನ್ನೋದನ್ನು ಆಯೋಗ ಹೇಳಿತ್ತು. ಆಗ ಸುಪ್ರೀಂ ಕೋರ್ಟ್ ಡೆಡ್ಲೈನ್ ಕೊಟ್ಟು ಅಲ್ಲಿ ಡಿಲೀಟ್ ಆಗಿರೋ ಹೆಸರುಗಳನ್ನು ಜನರ ಮುಂದೆ ಪಬ್ಲಿಷ್ ಮಾಡಿ ಅನ್ನೋದನ್ನು ಹೇಳಿತ್ತು. ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ದಿನಾಂಕದ ಒಳಗೆ ಈಗಾಗಲೇ ಚುನಾವಣಾ ಆಯೋಗ ಬಿಹಾರದಲ್ಲಿ ತೆಗೆದುಹಾಕಿದ್ದ 65 ಲಕ್ಷ ಮತದಾರರ ಹೆಸರುಗಳನ್ನು ಸೋಮವಾರ ಬಹಿರಂಗಗೊಳಿಸಿದೆ. ಸುಪ್ರೀಂ ಕೋರ್ಟ್ ಈ ಮೊದಲು ಆಗಸ್ಟ್ 19ರ ಒಳಗೆ ಡಿಲೀಟ್ ಆಗಿರೋ ಹೆಸರುಗಳನ್ನು ಬಹಿರಂಗಗೊಳಿಸಬೇಕು ಮತ್ತು ಆಗಸ್ಟ್ 20ರ ಒಳಗೆ ಅನುಸರಣಾ ವರದಿಯನ್ನು ಸಲ್ಲಿಕೆ ಮಾಡಬೇಕು ಅನ್ನೋ ಆದೇಶವನ್ನು ಕೊಟ್ಟಿತ್ತು. ಈಗಾಗಲೇ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಆಯಾಯ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ವೆಬ್ಸೈಟ್ಗಳಲ್ಲಿ ಎಲ್ಲವನ್ನ ಪ್ರಕಟ ಮಾಡಲಾಗಿದೆ. ಆಯಾಯ ಜಿಲ್ಲೆಯವರು ಇದನ್ನು ಖಚಿತಪಡಿಸಿಕೊಳ್ಳೋಕೆ ಈಗ ಬಹಳಷ್ಟು ಸುಲಭ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟ ಅಹವಾಲು, ಪ್ರಶ್ನೆಗಳು, ದಾಖಲೆಗಳನ್ನು ಕೊಡೋಕೆ ಯಾರಾದರೂ ಮುಂದಾದರೆ ಆ ಪ್ರಕ್ರಿಯೆಗಳಿಗೂ ಅವಕಾಶವನ್ನು ಮಾಡಿಕೊಟ್ಟಿದೆ. ಇಲ್ಲಿ ಸುಪ್ರೀಂ ಆದೇಶ ಮಾಡಿದ ಕೇವಲ 56 ಗಂಟೆಗಳಲ್ಲಿ ಮತದಾರರ ಪಟ್ಟಿಯಿಂದ ತೆಗೆದುಹಾಕಿದ್ದ ಎಲ್ಲ ಹೆಸರುಗಳನ್ನು ಪ್ರಕಟಿಸಿ, ನೋಡ್ರಪ್ಪ ನಾವು ಅದೆಷ್ಟು ಪಾರದರ್ಶಕವಾಗಿ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಚುನಾವಣಾ ಆಯೋಗ ತೋರಿಸಿದೆ. ಅದರ ಜೊತೆಗೆ ಆ ಒಂದೊಂದು ಹೆಸರು ಕೂಡ ಯಾಕೆ ಡಿಲೀಟ್ ಆಗಿದೆ ಅನ್ನೋದನ್ನು ಕೂಡ ಹೇಳ್ತಾ ಇದೆ. ಇನ್ನು ಕಳೆದ ಭಾನುವಾರ ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನ ಯಾಕೆ ಮಾಡಿದ್ದೀವಿ ಅನ್ನೋ ಸಮರ್ಥನೆಯನ್ನ ಕೊಟ್ಟಿದೆ. rahul gandhi ಮಾಡಿರೋ ಆರೋಪಗಳಿಗೆ ದಾಖಲೆ ಕೊಡಿ, ಇಲ್ಲ ಅಂದ್ರೆ ಕ್ಷಮೆಯನ್ನು ಕೇಳಿ ಅನ್ನೋದನ್ನು ಹೇಳಿದೆ. ಅದಕ್ಕೆ ಒಂದು ವಾರಗಳ ಕಾಲಾವಕಾಶವನ್ನು ಕೊಟ್ಟಿದೆ. ರಾಹುಲ್ ಹತ್ರ ಕೊಡೋದಕ್ಕೆ ದಾಖಲೆಯಂತೂ ಇಲ್ಲ. ಇನ್ನು ಉಳಿದಿರೋ ದಾರಿ ಅಂದ್ರೆ ಕ್ಷಮೆ ಕೇಳೋದು. ಅದನ್ನು ಕೇಳಿಲ್ಲ ಅಂದ್ರೆ ಮತ್ತೊಮ್ಮೆ ಇನ್ನೊಂದು ಕೇಸ್ ಬೀಳುತ್ತೆ. ಆಗ ಸುಪ್ರೀಂ ಕೋರ್ಟಲ್ಲಿ ನಿಂತು ನಾಯಿ ಮರಿಯ ಹಾಗೆ ಯಾರು ನೋಡಿಲ್ಲ ಅಂತ ಕ್ಷಮೆಯನ್ನು ಕೇಳಿ ಬರ್ತಾನೆ ಬಿಡಿ.
ಅಲ್ಲ ರೀ, ಈ rahul gandhi ಕೇಳಿದ್ದ ಡಿಲೀಟ್ ಆಗಿರೋ ಪಟ್ಟಿಯನ್ನ ಚುನಾವಣಾ ಆಯೋಗ ಪ್ರಕಟ ಮಾಡಿದೆ. ಇಡೀ ದೇಶದ ಜನರ ಮುಂದೆ ಪಾರದರ್ಶಕವಾಗಿ ಎಲ್ಲವನ್ನ ತೆಗೆದು ಇಟ್ಟಿರುವಾಗ rahul gandhi ಕೂಡ ಮಾಡಿರೋ ಆರೋಪಗಳಿಗೆ ದಾಖಲೆಗಳನ್ನು ಯಾಕೆ ಜನರ ಮುಂದೆ ಕೊಡಬಾರ್ದು ಅನ್ನೋದನ್ನ ಚುನಾವಣಾ ಆಯೋಗ ಹೇಳ್ತಾ ಇದೆ. ಅಥವಾ ದಾಖಲೆ ಇಲ್ಲ ಅನ್ನೋದಾದರೆ ದೇಶದ ಜನರ ಮುಂದೆ ಕ್ಷಮೆಯನ್ನ ಕೇಳಿ ಅನ್ನೋದನ್ನ ಹೇಳಿದೆ. ಪಾಪರ್ರಿ, ರಾಹುಲ್ ಎಲ್ಲಿ ಹೋಗಿ ಏನೇ ಮಾಡೋಕೆ ಹೋದ್ರೂ ಎಲ್ಲ ಕಡೆ ಸಿಕ್ಕಿ ಬೀಳೋದೇ ಆಗೋಯ್ತು. ಈಗ rahul gandhi ಇಡೀ ದೇಶದ ಜನರ ಮುಂದೆ ಆರೋಪ ಮಾಡಿರೋದಕ್ಕೆ ದಾಖಲೆಗಳನ್ನು ಇಡಲೇಬೇಕಾಗತ್ತೆ ಅಥವಾ ಕ್ಷಮೆಯನ್ನ ಕೇಳಬೇಕಾಗತ್ತೆ. ಇಲ್ಲೂ rahul ಗಾಂಧಿಯನ್ನ ಕ್ಷಮೆ ಕೇಳಿ ಅಂದಿದ್ದಕ್ಕೆ ಚುನಾವಣಾ ಆಯೋಗ ಬಿಜೆಪಿ ಪರವಾಗಿ ನಿಂತು ಅವರ ಏಜೆಂಟರ ಹಾಗೆ ವರ್ತನೆಯನ್ನ ಮಾಡ್ತಾ ಇದೆ, ಭಾರಿ ಮತಗಳ್ಳತನವನ್ನ ಮಾಡ್ತಾ ಇದೆ ಅನ್ನೋ ಆರೋಪದ ನಡುವೆ ಈಗ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರ ವಿರುದ್ಧ ವಾಗ್ದಂಡನೆ ಪ್ರಕ್ರಿಯೆ ಶುರು ಮಾಡೋಕೆ ಇಂಡಿಕೂಟ ನಿರ್ಧಾರ ಮಾಡಿಕೊಂಡಿದೆ. ಇದೇ ಸೋಮವಾರ ಸಂಸತ್ ಸಂಕೀರ್ಣದಲ್ಲಿ ಸದನ ನಾಯಕರ ಸಭೆಯಲ್ಲಿ ಇಂಥದ್ದೊಂದು ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿ ಚುನಾವಣಾ ಆಯುಕ್ತರನ್ನ ವಾಗ್ದಂಡನೆ ಮೂಲಕ ಪದಚ್ಯುತಗೊಳಿಸಬೇಕು ಅನ್ನೋದು ಇಂಡಿಕೂಟದ ಆಸೆ. ಪಾಪ, ಆಸೆ ಇಟ್ಕೊಳ್ಳೋರ್ನ ನಾವ್ಯಾಕೆ ಬೇಡ ಅನ್ನೋಣ, ಇಟ್ಕೊಳ್ಳಿ ಬಿಡಿ. ಹಾಗೇನಾದರೂ ಆದರೆ ಅದು ಇಂಡಿಕೂಟಕ್ಕೆ ಲಾಭ ಆಗುತ್ತೆ, ಜೊತೆಗೆ ದೊಡ್ಡ ಜಯ ಸಿಕ್ಕ ಹಾಗೆ ಆಗುತ್ತೆ. ಇದರಿಂದ ಒಬ್ಬ ಅಧಿಕಾರಿ ಆಡಳಿತ ಪಕ್ಷದ ಜೊತೆ ಸೇರಿ ಅದೆಷ್ಟು ಭ್ರಷ್ಟ ನೋಡಿ ಅನ್ನೋದನ್ನು ತೋರಿಸೋಕೆ ಈ ಇಂಡಿಕೂಟ ಹೊರಟಿದೆ. ಇದನ್ನು ಮಾಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಆದರೆ rahul gandhi ಈಗ ಆಯುಕ್ತರ ವಿರುದ್ಧ ಮಾಡೋಕೆ ಹೊರಟಿರೋ ವಾಗ್ದಂಡನೆ ನಿಜವಾಗ್ಲೂ ಆಗತ್ತಾ ಅಂದರೆ rahul gandhi ಡ್ಯಾಡಿ ರಾಜೀವ್ ಗಾಂಧಿ ಆಣೆ, ಅವರ ಮಮ್ಮಿ ಸೋನಿಯಾ ಆಣೆ, ಇಲ್ಲಿ ಅದೆಲ್ಲ ಆಗೋದೇ ಇಲ್ಲ. ವಾಗ್ದಂಡನೆ ಮಾಡೋಕ್ಕೆ ಹೋದರೆ ಸೋಲು ಖಚಿತ. ಯಾಕಂದರೆ ಮೂರನೇ ಎರಡರಷ್ಟು ಬಹುಮತ ಬೇಕಾಗತ್ತೆ. ವಾಗ್ದಂಡನೆ ಪ್ರಸ್ತಾವನೆ ಮಂಡನೆ ಮಾಡೋಕ್ಕೆ 50ಕ್ಕೂ ಹೆಚ್ಚಿನ ಸಂಸದರ ಬೆಂಬಲ ಬೇಕು. ಅದು ಏನೋ ಇದೆ, ಅದು ಆಗತ್ತೆ. ಆದರೆ ಮೂರನೇ ಎರಡರಷ್ಟು ಬಹುಮತವನ್ನು ವಾಗ್ದಂಡನೆ ಪ್ರಕ್ರಿಯೆ ಪೂರ್ಣಗೊಳಿಸೋಕೆ ಅದೆಲ್ಲಿಂದ ತಗೊಂಡು ಬರ್ತಾರೆ? ಇಡೀ ಇಂಡಿ ಕೂಟ ಸೇರಿದ್ರೂ ಅದು ಆಗಲ್ಲ. ಆದರೂ ಇದೆಲ್ಲವನ್ನ ಎಡವಟ್ಟು rahul gandhi ಮಾಡೋಕೆ ಹೊರಟಿದ್ದಾರೆ. ಇಲ್ಲಿ rahul gandhi ಕ್ಷಮೆಯನ್ನ ಕೇಳಬೇಕಾಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಚುನಾವಣಾ ಆಯುಕ್ತರ ವಿರುದ್ಧ ವಾಗ್ದಂಡನೆಗೆ ಮುಂದಾಗ್ತಾರೆ ಅಂದರೆ ಯಾರು ಇಲ್ಲಿ ಡಿಕ್ಟೇಟರ್ ಅನ್ನೋದನ್ನು ನೀವೇ ಯೋಚನೆ ಮಾಡಿಕೊಳ್ಳಿ. ಗೆಳೆಯರೇ, ಈಗಾಗಲೇ ಬಿಹಾರ ಮತದಾರರ ಪಟ್ಟಿ ಪರಿಷ್ಕರಣೆ ಕೇಸ್ ಇದೆಯಲ್ಲ, ಇದು ಸುಪ್ರೀಂ ಕೋರ್ಟಲ್ಲಿ ಇದೆ. ಅದನ್ನು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಾಕಿ ತಗೊಂಡು ಹೋದವರು ಇದೇ ಇಂಡಿ ಕೂಟದ ನಾಯಕರು ಅನ್ನಿಸಿಕೊಂಡ ಎಡವಟ್ಟುಗಳು. ಅಲ್ಲೂ ಸುಪ್ರೀಂ ಕೋರ್ಟ್ ಎಲ್ಲ ವಾದ ವಿವಾದಗಳನ್ನು ಆಲಿಸಿದೆ. ಅದಾದ ನಂತರ ಎಲ್ಲವನ್ನ ಜನರ ಮುಂದೆ ಪಬ್ಲಿಷ್ ಮಾಡಿ ಪಾರದರ್ಶಕವಾಗಿ ಇಡಿ ಅನ್ನೋದನ್ನು ಹೇಳಿತ್ತು. ಈಗ ಚುನಾವಣಾ ಆಯೋಗ ಮಾಡ್ತಾ ಇರೋ ಕೆಲಸ ಮತದಾರ ಸ್ನೇಹಿ ಅನ್ನೋದನ್ನು ಬಣ್ಣಿಸಿತ್ತು. ಹಾಗಾದರೆ ಈಗ ಹೋರಾಟ ಮಾಡ್ತಾ ಇರೋ ಎಡವಟ್ಟು ನಾಯಕರು ಅನ್ನಿಸಿಕೊಂಡವರು ಸುಪ್ರೀಂ ಕೋರ್ಟ್ಗಿಂತ ದೊಡ್ಡವರಾದ್ರ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ಚುನಾವಣಾ ಆಯೋಗ ಮಾಡಿದೆ. ಆದರೆ ಇನ್ನು ಉಳಿದ ಕೆಲಸವನ್ನು ಈ ಎಡವಟ್ಟು ನಾಯಕರು ಮಾಡೇ ಇಲ್ಲ.
ಅದಕ್ಕೆ ಇವರನ್ನೆಲ್ಲ ಎಡಬಿಡಂಗಿಗಳು ಅಂತ ಕರೆಯೋದು. ಇದೆಲ್ಲದರ ಮಧ್ಯೆ ರಾಹುಲ್ ಗಾಂಧಿಗೆ ಕರ್ನಾಟಕ ಸೇರಿ ಬಹಳಷ್ಟು ರಾಜ್ಯಗಳಲ್ಲಿ ಬಿಜೆಪಿ ಓಪನ್ ಚಾಲೆಂಜ್ ಹಾಕ್ತಾ ಇದೆ. ನೀವು ಚುನಾವಣಾ ಆಯೋಗ ಮತ್ತೆ ಬಿಜೆಪಿ ಸೇರಿಕೊಂಡು ಎಲ್ಲವನ್ನ ಎಲ್ಲ ಕಡೆಗಳಲ್ಲೂ ಗೆಲ್ತಾ ಇವೆ ಅನ್ನೋದಾದ್ರೆ, ನಿಮ್ಮ ಕಾಂಗ್ರೆಸ್ ಸರ್ಕಾರ ಇರೋ ರಾಜ್ಯಗಳಲ್ಲಿ ತಾಕತ್ತಿದ್ರೆ ವಿಧಾನಸಭೆಯನ್ನ ವಿಸರ್ಜನೆ ಮಾಡಿ. ಈಗಾಗಲೇ ಲೋಕಸಭೆಯನ್ನ ವಿಸರ್ಜಿಸಿ ಅಂತ ಇಂಡಿ ಕೂಟದ ನಾಯಕರು ಹೇಳ್ತಾ ಇದ್ರು. ಲೋಕಸಭಾ ಚುನಾವಣೆ ಬಹಳಷ್ಟು ಅಕ್ರಮದಿಂದ ನಡೆದಿದೆ, ಪ್ರಧಾನಿ ಮೋದಿ ಆ ಕುರ್ಚಿಯಲ್ಲಿ ಕುತ್ಕೊಂಡಿರೋದು ಅಕ್ರಮವಾಗಿ, ಹಾಗಾಗಿ ಲೋಕಸಭೆಯನ್ನ ವಿಸರ್ಜಿಸಿ ಅನ್ನೋ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈಗ ಬಿಜೆಪಿ ಓಪನ್ ಆಗಿ ಚಾಲೆಂಜ್ ಮಾಡಿದೆ. ಆಯಿತು, ಈಗ ಕಾಂಗ್ರೆಸ್ ಸರ್ಕಾರ ಇರೋ 3 ರಾಜ್ಯಗಳಲ್ಲಿ ವಿಧಾನಸಭೆಯನ್ನ ಮೊದಲು ವಿಸರ್ಜನೆ ಮಾಡಿ, ಯಾಕಂದ್ರೆ ಚುನಾವಣಾ ಆಯೋಗ ಸರಿ ಇಲ್ಲ ಅನ್ನೋದನ್ನು ನೀವೇ ಹೇಳಿದ್ದೀರಾ. ನೀವು ಗೆದ್ದ ರಾಜ್ಯಗಳಲ್ಲಿ, ನೀವು ಗೆದ್ದ ಕಡೆಗಳಲ್ಲಿ, ನೀವು ಗೆದ್ದ ಕ್ಷೇತ್ರಗಳಲ್ಲಿ ಚುನಾವಣಾ ಆಯೋಗ ಸರಿ ಇರುತ್ತೆ. ಸೋತಿರೋ ಕಡೆಗಳಲ್ಲಿ ಚುನಾವಣಾ ಆಯೋಗ ಅಕ್ರಮ ಅಂತಿರಲ್ಲ. ಅಕ್ರಮ ಅನ್ನೋದನ್ನ ದಾಖಲೆ ಇಲ್ಲದೆ ಹೇಳಿ ಲೋಕಸಭೆಯನ್ನು ವಿಸರ್ಜಿಸೋಕೆ ನಮಗೆ ಸವಾಲು ಹಾಕೋದಕ್ಕಿಂತ ಮೊದಲು ನೀವು ಗೆದ್ದಿರೋ ರಾಜ್ಯಗಳನ್ನ ಮೊದಲು ವಿಸರ್ಜಿಸಿ ಅನ್ನೋ ತಿರುಗೇಟನ್ನ ಕೊಟ್ಟಿದೆ. ಪಾಪರಿ, ಇರೋದು 3 ರಾಜ್ಯ, ಅದನ್ನು ವಿಸರ್ಜನೆ ಮಾಡಿ ರಾಹುಲ್ ಗಾಂಧಿ ಮತ್ತೆ ಅವರ ಪಕ್ಷ ಎಲ್ಲಿಗೆ ಹೋಗುತ್ತೆ? ಆಮೇಲೆ ಯಾಗೇನಾದರೂ ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ಹೋದರೆ ಇರೋ 3 ರಾಜ್ಯಗಳಲ್ಲಿ ಜನ ಎಲ್ಲ ಅಲ್ಲ, ಅವರ ನಾಯಕರು ರಾಹುಲ್ ಗಾಂಧಿನೇ ಹಿಡ್ಕೊಂಡು ಹೊಡಿತಾರೋ ಏನೋ ಗೊತ್ತಿಲ್ಲಪ್ಪ. ಇಲ್ಲಿ ಕಾಂಗ್ರೆಸ್ ಹೇಳೋದೇನು ಅಂದ್ರೆ, ನಾವು ಮಾಡಿರೋ ಆರೋಪಗಳಿಗೆ ಅಫಿಡವಿಟ್ ಅನ್ನ ಕೇಳ್ತಾ ಇದೆ ಈ ಚುನಾವಣಾ ಆಯೋಗ, ಡಿಕ್ಲರೇಷನ್ಗೆ ಸಹಿಯನ್ನ ಹಾಕಿ ಅಂತಾರೆ. ಮೊದಲು ಚುನಾವಣಾ ಆಯೋಗ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಲಿ, ಮತದಾರರ ಪಟ್ಟಿ ದೋಷರಹಿತವಾಗಿ ಇದೆ ಅನ್ನೋದನ್ನ ಅವರು ಮೊದಲು ಕೊಡಬೇಕು. ಹಾಗಂತ ಪ್ರಮಾಣ ಪತ್ರವನ್ನು ಸುಪ್ರೀಂ ಕೋರ್ಟಲ್ಲಿ ಸಲ್ಲಿಸಲಿ, ನಾವು ಇದರಲ್ಲಿ ಲೋಪ ಇದೆ ಅಂತ ಆಮೇಲೆ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡ್ತೀವಿ ಅಂತಿದೆ. ಅಲ್ಲ ರೀ, ಈ ಎಡವಟ್ಟು ಕಾಂಗ್ರೆಸ್ ಪಕ್ಷ ಎಡಬಿಡಂಗಿ ನಾಯಕ ರಾಹುಲ್ ಹೇಳ್ತಾ ಇರೋದು ಹೇಗಿದೆ ಅಂದ್ರೆ, ಪ್ರಶ್ನೆ ಪತ್ರಿಕೆ ಇಲ್ಲದೆ ಉತ್ತರವನ್ನು ಬರೆದು ಬಿಡಿ, ಆಮೇಲೆ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಕೈಗೆ ಕೊಡ್ತೀವಿ ಅಂದ ಹಾಗಾಯ್ತು. ಯಾವನಾದರೂ ಮೊದಲು ಅಕ್ರಮ ಆಗಿದೆ ಅನ್ನೋದಕ್ಕೆ ಆರೋಪವನ್ನು ಮಾಡಿದರೆ ಅದಕ್ಕೆ ಪ್ರಮಾಣ ಪತ್ರ ಕೊಡಬೇಕಾ, ಅಥವಾ ಆಗಿಲ್ಲ ಅನ್ನೋದನ್ನು ಹೇಳೋರು ಮೊದಲು ಪ್ರಮಾಣ ಪತ್ರವನ್ನು ಕೊಡಬೇಕಾ ಅನ್ನೋದೇ ಇಲ್ಲಿ ಕಾಮಿಡಿ. ಈ ರಾಹುಲ್ ಮತ್ತು ಕಾಂಗ್ರೆಸ್ ಇದೆಯಲ್ಲ, ಇದು ಒಂಥರ ಪಾಕಿಸ್ತಾನ ಭಾರತ ಮಾಡಿದ್ದನ್ನೆಲ್ಲ ಕಾಪಿ ಮಾಡುತ್ತಲ್ಲ ಹಾಗೆ ಮಾಡ್ತಾ ಇರ್ತಾರೆ. ಇವರು ಆರೋಪ ಮಾಡಿದ ಯಾವುದಾದ್ರೂ ಸಂಸ್ಥೆ ಕೇಳಿದ್ರೆ ನೀವು ಮೊದಲು ಅದನ್ನು ಕೊಡಿ, ಆಮೇಲೆ ನಾವು ಕೊಡ್ತೀವಿ ಅನ್ನೋದು. ಅದೇ ರೀತಿ ಇವರ ವಾದ. ಈಗಾಗಲೇ ಚುನಾವಣಾ ಆಯೋಗ ಪ್ರತಿಯೊಂದನ್ನು ರಿಲೀಸ್ ಮಾಡಿದೆ. ಹಿಂಗಿದ್ದಾಗ ಕಾಂಗ್ರೆಸ್ ಅದ್ಯಾರನ್ನ ಮೆಚ್ಚಿಸೋಕೆ ಇಂತಹ ನಾಟಕಗಳನ್ನು ಮಾಡ್ತಾ ಇದೆ ಅನ್ನೋದು ಎಲ್ಲರಿಗೂ ಅರ್ಥ ಆಗುತ್ತೆ ಬಿಡಿ. ಈಗ ಅದನ್ನೇ ಬಿಜೆಪಿ ಕೂಡ ಹೇಳ್ತಾ ಇದೆ. ಇಲ್ಲಿ ರಾಹುಲ್ ಗಾಂಧಿ ಮತ್ತು ಇಂಡಿ ಕೂಟ ಅಕ್ರಮ ವಲಸಿಗರನ್ನ ಮೆಚ್ಚಿಸೋಕೆ ನಿಂತಿದೆ. ಇಲ್ಲಿ ಇನ್ಯಾವುದೇ ವಾಸ್ತವ ಅನ್ನೋದು ಉಳ್ಕೊಂಡಿಲ್ಲ. ಪಾಪರಿ, ವಾಸ್ತವ ಅನ್ನೋ ಪದದ ಅರ್ಥ ಗೊತ್ತಿಲ್ಲದ ಗಿರಾಕಿ rahul gandhi. ಅವರ ಹತ್ರ ಹೋಗಿ ವಾಸ್ತವ, ಸತ್ಯ, ಒಳ್ಳೆಯದ್ದು, ಕೆಟ್ಟದ್ದು ಇದೆಲ್ಲವನ್ನ ಮಾತಾಡಿದರೆ ಅದೇಗೆ ತಾನೇ ಅರ್ಥ ಆಗತ್ತೆ? ಅದರಲ್ಲೂ ಭಾರತದ ಕಾನೂನು ಮತ್ತು ಸಂವಿಧಾನವನ್ನು ನಾವೇ ಉಳಿಸೋದು ಅಂತ ಬೊಗಳೆ ಬಿಡೋ ಕಾಂಗ್ರೆಸ್ ಮತ್ತು ಒಂದಷ್ಟು ಎಡವಟ್ಟು ಪಕ್ಷಗಳಿಗೆ ಭಾರತದ ಕಾನೂನಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ, ನಮ್ಮ ಸಂವಿಧಾನದಲ್ಲಿ ಯಾರಿಗೆ ಯಾವ ಅಧಿಕಾರ ಇದೆ ಅನ್ನೋದು ಮೊದಲೇ ಗೊತ್ತಿಲ್ಲ. ಆದರೂ ಮಾತನಾಡಬೇಕು ಅನ್ನೋ ಚಟ, ಮುಸ್ಲಿಮರನ್ನು ಓಲೈಕೆ ಮಾಡಬೇಕು ಅನ್ನೋ ಹಠ ಅಷ್ಟೇ ರೀ. ಇಲ್ಲಿ ರಾಹುಲ್ ಮತ್ತೆ ಮಿತ್ರ ಪಕ್ಷಗಳು ಹೋರಾಟದ ಹೆಸರಲ್ಲಿ ನಾಟಕ ಮಾಡ್ತಾ ಇರೋದು ಮುಸಲ್ಮಾನರ ಓಲೈಕೆಯ ಒಂದು ಭಾಗ. ಯಾಕಂದರೆ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ವಲಸೆ ಬಂದಿರೋ ಎಲ್ಲರೂ ಮುಸ್ಲಿಮರೇ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಈಗ ಅವರನ್ನೆಲ್ಲ ಡಿಲೀಟ್ ಮಾಡಿದರೆ ಅರ್ಧ ಮತಗಳು ನಾಪತ್ತೆ ಆಗುತ್ತವೆ. ಈಗಲೂ ಸುಮ್ಮನೆ ಇದ್ರೆ ಬರಬೇಕಿದ್ದ ಮತಗಳು ಹೋಗುತ್ತವೆ. ಜೊತೆಗೆ ಭಾರತದ ಒಳಗಿರೋ ಮುಸಲ್ಮಾನರು ಬಾಂಗ್ಲಾದಿಂದ ಬಂದಿರೋ ನಮ್ಮ ಅಣ್ಣ ತಮ್ಮಂದಿರನ್ನ ಕೈ ಬಿಟ್ಟರು ಈ ಕಾಂಗ್ರೆಸ್ ಬಡ್ಡಿ ಮಕ್ಕಳು ಸರಿ ಇಲ್ಲ ಅಂತ ಎಲ್ಲಿ ಮತವನ್ನು ಹಾಕಲ್ವೋ ಅನ್ನೋ ಭಯ. ಅದಕ್ಕಾಗಿ ಇಂಡಿಕೂಟ ಇಲ್ಲಿ ಚುನಾವಣಾ ಆಯೋಗ ಯಾವುದೇ ದಾಖಲೆಗಳನ್ನು ಕೊಟ್ಟರು ಅದನ್ನು ಒಪ್ಪಿಕೊಳ್ಳಲ್ಲ. ಇದೇ ಇವರ ವಾಸ್ತವ. ಆದರೂ ಈ ಎಡವಟ್ಟುಗಳನ್ನು ನಂಬಿಕೊಂಡ್ರೆ ದೇಶ ಆದರೂ ಉಳಿದುಕೊಳ್ಳುತ್ತಾ ಅನ್ನೋ ಯೋಚನೆಯನ್ನು ಮಾಡಿ. ಎಲ್ಲವೂ ನಿಮ್ಮ ಕಣ್ಣ ಮುಂದೆ ಹಾಗೆ ಬಂದು ಹೋಗುತ್ತೆ. ಆಗ ಅವರಿಂದ ದೇಶ ಏನಾಗುತ್ತೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಇದು ಗೆಳೆಯರೇ, ರಾಹುಲ್ ಮಾಡಿದ್ದ ಆರೋಪಕ್ಕೆ ಚುನಾವಣಾ ಆಯೋಗ ಕೊಟ್ಟಿರೋ ಉತ್ತರದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.